This video is for educational and informational purpose only. ಈ ವಿಡಿಯೋ ಮಾಹಿತಿ ಮತ್ತು ಶಿಕ್ಷಣ ಉದ್ದೇಶಕ್ಕಾಗಿ ಮಾತ್ರ.
ಹಾಯ್ ಎಲ್ಲರಿಗೂ ನಮಸ್ತೆ, welcome back to Jaya Tech YouTube channel. Friends ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಒಳ್ಳೆಯ ವರ್ಕ್ ಫ್ರಮ್ ಹೋಮ್ ಜಾಬ್ ತಂದಿದ್ದೀನಿ. ಸೊ ಇದು ಕನ್ನಡದಲ್ಲಿ ಜಾಬ್ ಇರುತ್ತೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಎಲ್ಲರೂ ಕೂಡ ಮಾಡಬಹುದು. ನೀವು ಹೌಸ್ ವೈಫ್ ಆಗಿರಿ, ರಿಟೈರ್ಡ್ ಪರ್ಸನ್ಸ್ ಆಗಿರಿ, ಸ್ಟೂಡೆಂಟ್ಸ್ ಆಗಿರಿ, ಎಲ್ಲರೂ ಕೂಡ ಮಾಡ್ಬೋದು. ಇಲ್ಲಿ ನಿಮಗೆ ಸಂಬಳ ಇಪ್ಪತ್ತೈದರಿಂದ ಮೂವತ್ತೈದು ಸಾವಿರವರೆಗೂ ಸಿಗುತ್ತೆ. ಸೊ ಯಾವ ರೀತಿ ಅಪ್ಲೈ ಮಾಡಬೇಕು, ಹೇಗೆ ಅಪ್ಲೈ ಮಾಡಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಓಕೆನಾ? ಸೊ ಇದೊಂದು ಡಾಟಾ ಎಂಟ್ರಿ ವರ್ಕ್ ಆಗಿರುತ್ತೆ. ಎಷ್ಟೋ ಜನರು ಕಮೆಂಟ್ ಮಾಡ್ತಾ ಇದ್ರಿ ಡಾಟಾ ಎಂಟ್ರಿ ವರ್ಕ್ ಇದ್ದರೆ ಹೇಳಿ ಅಂತ. ಸೊ ಅದೇ ಥರ ಇದು ಡಾಟಾ ಎಂಟ್ರಿ ವರ್ಕ್ ಇರುತ್ತೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಎಲ್ಲರೂ ಕೂಡ ಮಾಡ್ಬೋದು. ಸೊ ಬನ್ನಿ ಯಾವ ರೀತಿ ಅಂತ ಹೇಳ್ಕೊಡ ಹೇಳ್ತೀನಿ. ಹಾಗೆ ಜಾಬ್ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ. ಹಾಗೆ ಇಂಟ್ರೆಸ್ಟ್ ಇದ್ದವರು ಅಪ್ಲೈ ಮಾಡಿ. ಅಪ್ಲೈ ಮಾಡಬೇಕಾದ್ರೆ ಏನಾದರೂ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ. ಹಾಗೆ ಯಾರೇನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಬನ್ನಿ ನೋಡೋಣ.
ಸೊ ಫ್ರೆಂಡ್ಸ್, ಇದೊಂದು ಡಾಟಾ ಅನಲಿಸ್ಟ್ ಜಾಬ್ ಆಗಿರುತ್ತೆ. ಸೊ ಇಂಟ್ರೆಸ್ಟ್ ಇದ್ದವರೆಲ್ಲರೂ ಕೂಡ ಅಪ್ಲೈ ಮಾಡಿ. ಸೊ ಇಲ್ಲಿ ನಿಮಗೆ ಒನ್ ಅವರಿಗೆ ಫೋರ್ ಪಾಯಿಂಟ್ ಫೈವ್ ಡಾಲರ್ ಸಿಗುತ್ತೆ. ಅಂದರೆ ಇಲ್ಲಿ ನಾಲ್ಕರಿಂದ ಐದು ಡಾಲರ್ ಸಿಗುತ್ತೆ. ಸೊ ಇದನ್ನು ನಾವು ಇಂಡಿಯನ್ ರುಪೀಸ್ನಲ್ಲಿ ಕನ್ವರ್ಟ್ ಮಾಡಿದ್ರೆ ಒನ್ ಅವರ್ಗೆ ನಿಮಗೆ ಇಲ್ಲಿ ನಾನ್ನೂರ ಎಂಬತ್ತೈದು. ಸೊ ಅಂದರೆ ಇಲ್ಲಿ ಟೋಟಲ್ ನಿಮಗೆ ಐನೂರು ರೂಪಾಯಿ ಸಿಗುವಂಥದ್ದು. ಸೊ ಇದನ್ನು ನೀವು ಯಾವ ರೀತಿ ಅಪ್ಲೈ ಮಾಡಬೇಕು, ಹೇಗೆ ಅಪ್ಲೈ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಟೆಂತ್ ಪಾಸ್ನಿಂದ ನೀವು ಅಪ್ ಟು ಡಿಗ್ರಿವರೆಗೂ ಯಾರು ಬೇಕಾದರೂ ಅಪ್ಲೈ ಮಾಡ್ಬೋದು, ಓಕೆನಾ? ಸೊ ಡಾಟಾ ಅನಲಿಸ್ಟ್ ಎಷ್ಟೋ ಜನ ನನಗೆ ಕೇಳ್ತಾ ಇದ್ರೆ, ಮೇಡಮ್ ಡಾಟಾ ಎಂಟ್ರಿ ವರ್ಕ್ ಇದ್ದರೆ ಹೇಳಿ ಅಂತ. ಸೊ ಅಂಥವ್ರಿಗಾಗಿ ಈ ಒಂದು ವಿಡಿಯೋ ಅಂತ ಹೇಳ್ಬೋದು, ಓಕೆನಾ? ಸೊ ಇಲ್ಲಿ ಡಾಟಾ ಅನಲಿಸ್ಟ್ ಆಗಿ ನೀವೇನು ಕೆಲಸ ಮಾಡಬೇಕು ಅಂತ ಹೇಳಿದ್ರೆ, for the thousand of years maps have provided womens with the knowledge they need to make decisions. As a map evaluator, you will have the opportunity to provide ground truth for your own city or country. So ಇದೊಂದು ರಿಮೋಟ್ ವರ್ಕ್, ಅಂದರೆ ಮನೆಯಿಂದಲೇ ಮಾಡುವಂಥ ಕೆಲಸ ಆಗಿರುತ್ತೆ. ಸೊ ನಿಮಗೆ ಫಾರ್ ಎಕ್ಸಾಂಪಲ್ ಗೊತ್ತಿರುತ್ತೆ ಗೂಗಲ್ ಮ್ಯಾಪ್. ಸೊ ಈಗ ನಮಗೆ ಗೊತ್ತಿಲ್ಲ ಜಾಗಕ್ಕೆ ನಾವು ಹೋಗಬೇಕು ಅಂತ ಹೇಳಿದ್ರೆ ಗೂಗಲ್ ಮ್ಯಾಪ್ ಹಾಕ್ಕೊಂಡು ಹೋಗ್ತೀವಲ್ವಾ? ಸೊ ಅದೇ ಥರ ನೀವು ಇಲ್ಲಿ ಗೂಗಲ್ ಮ್ಯಾಪ್ ಜೊತೆ ಕೆಲಸ ಮಾಡುವಂಥದ್ದು, ಓಕೆನಾ? ಸೊ ಈಗ ಏನು ಕೆಲಸ ಅಂತ ನಾನು ಹೇಳ್ತೀನಿ, ಓಕೆನಾ? ಎಟ್ ಅ ಪ್ರಾಟ್ಪೆಟಿಕ್ಸ್ ಬಂದ್ಬಿಟ್ಟು ಇದೊಂದು ಪಿಯೋರೋಪೆಟಿಕ್ಸ್ ಕಂಪನಿ ಅಂತ ಹೇಳ್ಬಿಟ್ಟು, we are looking for data analysts in India who will review mapping data for digital mapping applications. Your research capabilities will validate and ensure that the navigation of certain routes are accurate and safe. Okay. As part of this role, you will verify that business names and opening hours are correct. You will check that the dis- distance from a starting point to an end distance uh, is listed accurately, resulting in better user experiences. So ಈ ಕೆಲಸ ಬಂದ್ಬಿಟ್ಟು ನಿಮಗೆ, ಸೊ ಈಗ ಯಾರೋ ಒಬ್ಬರು ಹೊಸ ಮನೆ ಕಟ್ಟಿರ್ತಾರೆ ಅಥವಾ ಫಾರ್ ಎಕ್ಸಾಂಪಲ್ ಒಂದು ಶಾಪನ್ನು ಓಪನ್ ಮಾಡಿರ್ತಾರೆ. ಸೊ ಆ ಶಾಪು ಜನಗಳಿಗೆ ಗೊತ್ತಾಗಲ್ಲ. ಸೊ ಆ ಶಾಪನ್ನು ನಾವೇನು ಮಾಡಬೇಕು ಅಂತ ಹೇಳಿದ್ರೆ ಗೂಗಲಲ್ಲಿ ಅಪ್ಡೇಟ್ ಮಾಡುವಂಥ ಕೆಲಸ ನಮ್ಮದಾಗಿರುತ್ತೆ, ಓಕೆನಾ? ಸೊ ಇದೇ ಡಾಟಾ ಎಂಟ್ರಿ ಕೆಲಸ. ಮತ್ತು ಗೂಗಲ್ ಮ್ಯಾಪಲ್ಲಿ ಎಲ್ಲ ಕರೆಕ್ಷನನ್ನು ನೀವು ಮಾಡುವಂಥ ಕೆಲಸ ನಿಮ್ಮದಾಗಿರುತ್ತೆ. ಸೊ ಕನ್ನಡದಲ್ಲಿ ಹಾಕ್ಬೋದು, ಇಂಗ್ಲೀಷಲ್ಲೂ ಹಾಕ್ಬೋದು, ಓಕೆನಾ? ಸೊ ನಿಮಗೆ ಯಾವ ಲ್ಯಾಂಗ್ವೇಜ್ ಲ್ಯಾಂಗ್ವೇಜ್ ಬರುತ್ತೆ, ಸೊ ಆ ಲ್ಯಾಂಗ್ವೇಜಲ್ಲಿ ನೀವು ಕೆಲಸ ಮಾಡ್ಬೋದು, ಓಕೆನಾ? ಸೊ ಇದು ಗೌರ್ಮೆಂಟ್ ರಿಜಿಸ್ಟರ್ ಹೊಂದಿರುವಂಥ ಕಂಪನಿ ಆಗಿರುತ್ತೆ, ಓಕೆನಾ? ಸೊ ಯಾವುದೇ ರೀತಿಯಾಗಿ ಫೇಕ್ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಆಗಿರುತ್ತೆ, ಓಕೆನಾ? ಸೊ ಗೂಗಲ್ ಮ್ಯಾಪ್ ನಿಮಗೆಲ್ಲರಿಗೂ ಗೊತ್ತೇ ಇದ್ದೇ ಇರುತ್ತೆ already. With this job you can plan your days around this highly flexible working schedule, work weekends or late evenings, all from the comfort of your own office. The flexibility of our roles minimize the impact on your daily routine. So whether you are student looking to earn as you learn, uh, a retire looking for a new challenge, part-time or full-time professional, a work from home parent, Protex as the right role for you. ಅಂದರೆ ಸ್ಟೂಡೆಂಟ್ಸು ಮಾಡಬಹುದು, ಮತ್ತು ರಿಟೈರ್ಡ್ ಪರ್ಸನ್ಸು ಮಾಡ್ಬೋದು, ಮತ್ತು ಹೌಸ್ ವೈಫ್ಗಳು ಮಾಡ್ಬೋದು. ಅದಾದಮೇಲೆ ಇದು ಫುಲ್ ಟೈಮ್ ಆದರೂ ಮಾಡ್ಬೋದು, ಪಾರ್ಟ್ ಟೈಮ್ ಆದರೂ ಮಾಡ್ಬೋದು ಅಂತ ಹೇಳ್ತಿದ್ದಾರೆ, ಓಕೆನಾ? ಸೊ ಇನ್ನು ಕ್ಯಾಂಡಿಡೇಟ್ಸ್ ಯಾವ ಥರ ಅವ್ರು ಸರ್ಚ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸೊ ನಿಮಗೆ ಅಲ್ಪ ಸ್ವಲ್ಪನಾದರೂ ಇಂಗ್ಲೀಷ್ ಬರ್ತಾ ಇರಬೇಕು, ಮತ್ತು ಎಕ್ಸಲೆಂಟ್ ರಿಸರ್ಚ್ ಸ್ಕಿಲ್ ಅಂದರೆ ನಿಮಗೆ ರಿಸರ್ಚ್ ಮಾಡುವಂಥ ಒಂದು ಮೈಂಡ್ಸೆಟ್ ಇರಬೇಕಂತ ಹೇಳ್ತಾರೆ, ಮತ್ತು ಎಕ್ಸಲೆಂಟ್ ಲೋಕಲ್ ಲ್ಯಾಂಗ್ವೇಜ್ ನಿಮಗೆ ಬರಬೇಕಾಗುತ್ತೆ, ಓಕೆನಾ? ಅದಾದಮೇಲೆ ನಾಲೆಜ್ ಇರಬೇಕು ಅದ್ರ ಬಗ್ಗೆ. Then India map ಬಗ್ಗೆ ಕೂಡ ಸ್ವಲ್ಪ ನಾಲೆಜ್ ಇರ್ಬೇ ಇರಬೇಕು, ಜನರಲ್ ನಾಲೆಜ್ ಅಂತ ಹೇಳಿರ್ತಾರೆ, ಓಕೆನಾ? ಸೊ ಅದಾದಮೇಲೆ ಜಾಬ್ ರಿಕ್ವೈರ್ಮೆಂಟ್ಸ್ ಬಂದುಬಿಟ್ಟು ಇಲ್ಲಿ ನಿಮಗೆ must be living India for a minimum five consecutive years, ಅಂದರೆ ನೀವು ಐದು ವರ್ಷದಿಂದ ಮಿನಿಮಮ್ ಆದರೂ ನೀವು ವಾಸವಾಗಿರ್ಬೇಕು ಇಂಡಿಯಾದಲ್ಲಿ. Then must pass an online open book exam that can verify your full understanding of the material and concepts. Then must be willing to work a minimum of ten hours up to twenty hours per week depending. So ಇಲ್ಲಿ ನೀವೇನು ಮಾಡಬೇಕು ಅಂತ ಹೇಳಿದರೆ minimum ten to twenty hours per week ಕೆಲಸ ಮಾಡಬೇಕಾಗುತ್ತೆ. ಸೊ ಅದು ಡಿಪೆಂಡಿಂಗ್ ಆನ್ ಟಾಸ್ಕ್ ಅವೈಲಬಿಲಿಟಿ ಅಂತ ಹೇಳ್ತಿದ್ದಾರೆ, ಓಕೆನಾ? Good working knowledge for search engines, maps, applications and familiarity with social media platforms, ಓಕೆನಾ? Strong ability to learn, understand and apply multiple sets of different instructions. All work must be of an independent nature, okay? So ಇನ್ನು technical requirements to perform the work ಅಂದರೆ laptop or computer which uses a log on account unique to you, malware protection system or antivirus or solution that is kept up to data date with regular scans performed. So ಅವರು ಕಂಪಲ್ಸರಿ ಏನು ಲ್ಯಾಪ್ಟಾಪ್ ಅಂತ ಏನು ಹೇಳಿಲ್ಲ. ಸೊ ಮೊಬೈಲ್ ಇದ್ದವರು ಕೂಡ ಅಪ್ಲೈ ಮಾಡಿ. ಸೊ ಅವ್ರು ಏನು ಹೇಳ್ತಾರೆ ತಿಳ್ಕೊಳ್ಳಿ, ಓಕೆನಾ? ಸೊ ಬೆನಿಫಿಟ್ಸ್ ಇದರಿಂದ ನಿಮ್ಗೆ ಏನಪ್ಪ ಅಂತ ಹೇಳಿದ್ರೆ work up to twenty hours ಅಷ್ಟೇ ಇರುತ್ತೆ weekly, earn competitive rate pay ಮಾಡ್ತಾರೆ ನಿಮ್ಗೆ ಅವರು, ಮತ್ತು ಡೆವಲಪ್ your research skill ಆಗುತ್ತೆ, avoid the long commute, next work from the comfort of your home, ಅಂದರೆ ನಿಮ್ಮ ಹೋಮು ಅಥವಾ ಆಫೀಸ್ ನೀವು ಎಲ್ಲಿ ನಿಮಗೆ ಕಂಫರ್ಟೇಬಲ್ ಆಗುತ್ತೆ ಅಲ್ಲಿ ನೀವು ಕೆಲಸ ಮಾಡೋದು, ಓಕೆನಾ? Enjoy the flexibility of setting your own working hours, okay? So apply today online ಇರುತ್ತೆ ಇದು. ಸೊ ಬನ್ನಿ ಇವಾಗ ಯಾವ ರೀತಿ ಅಪ್ಲೈ ಮಾಡೋದು ನಾನು ತೋರಿಸ್ತೀನಿ, ಓಕೆ? ಸೊ ಇಲ್ಲಿ ಅಪ್ಲೈ ಇದೆಯಲ್ಲ, ಅಪ್ಲೈ ಮೇಲೆ ಕ್ಲಿಕ್ ಮಾಡಿ.
ಸೊ ಅಪ್ಲೈ ಮಾಡಿ ಕ್ಲಿಕ್ ಮಾಡಿದ್ರೆ ಈ ರೀತಿ ಓಪನ್ ಆಗುತ್ತೆ. ಸೊ ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನಾನಿದು ಆಲ್ರೆಡಿ ಅಪ್ಲೈ ಮಾಡೋದು ನನ್ನ ಒಂದು jananudi YouTube ಚಾನಲಲ್ಲಿ ಸಂಪೂರ್ಣವಾಗಿ ತೋರಿಸಿರ್ತೀನಿ. ಸೊ ನಿಮಗೆ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ನಾಲೆಜ್ ಬೇಕು ಅಂತ ಹೇಳಿದ್ರೆ ಹೋಗಿ ನನ್ನ ಒಂದು jananudi YouTube channel ಅಂತ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ, ಅಥವಾ ನಾನು ಯೂಟ್ಯೂಬ್ ಲಿಂಕನ್ನು ನನ್ನ ಒಂದು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಆ ಲಿಂಕು ಓಪನ್ ಆಗುತ್ತೆ. ಸೊ ಅಲ್ಲಿ ಹೋಗಿ ನೀವೇನು ಮಾಡಿ ಪೂರ್ತಿ ಅಪ್ಲೈ ಯಾವ ರೀತಿ ಮಾಡೋದು ಅಂತ ತೋ ನೋಡಿ, ಓಕೆನಾ. ಸೊ ಯಾಕಂದರೆ ಇದು ಒಬ್ಬರಿಗೆ ಒಂದು ಸಾರಿ ಮಾತ್ರ ಅಪ್ಲೈ ಅಂತ ಬರೋದು, ಸೊ ಅಪ್ಲೈ ಮಾಡೋದು. ಸೊ ಅಲ್ಲಿ ನೋಡ್ಬೋದು, ಇಲ್ಲಿ already completed completed application completed, secondary language also computer, ಮತ್ತು ಟೆಸ್ಟ್ ಕೂಡ ನಾನು ಅದರಲ್ಲಿ ಯಾವ ರೀತಿ ಅಟೆಂಡ್ ಮಾಡಬೇಕು ಮತ್ತು ಹೇಗೆ ಆನ್ಸರ್ ಮಾಡಬೇಕು ಅನ್ನೋದೆಲ್ಲದೂ ಕೂಡ ನಾನು ಅಲ್ಲಿ ನಿಮಗೆ ತೋರಿಸಿದ್ದೀನಿ, ಓಕೆನಾ. ಸೊ ನಿಮಗೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ ನೀವು ಡಾಟಾ ಅನಲಿಸ್ಟ್ ಆದ ತಕ್ಷಣ. ಸೊ ಅಲ್ಲಿ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ಯಾವ ಥರ ನೀವು ಕೆಲಸ ಮಾಡಬೇಕು ಮತ್ತು ಪೇಮೆಂಟ್ಸ್ ಡೀಟೇಲ್ಸ್ ಆಗಿರ್ಬೋದು, ಸೊ ಪ್ರೊಸೆಸ್ ಯಾವ ಥರ ನೀವು ಮಾಡಬೇಕು ಅಲ್ಲಿ ಅನ್ನೋದನ್ನು ಪೂರ್ತಿಯಾಗಿ ತೋರಿಸಿರ್ತಾರೆ. ಸೊ ನಾನು ನಿಮಗೆ ಇವಾಗ ಯಾವ ರೀತಿ ನೀವು ಯೂಟ್ಯೂಬಲ್ಲಿ ಹೋಗಿ ಸರ್ಚ್ ಮಾಡಿ ನನ್ನ ವಿಡಿಯೋ ನೋಡಬೇಕು ಅಂತ ಹೇಳಿ ತೋರಿಸ್ತೀನಿ, ಓಕೆನಾ. ಸೊ ಹಾಗೆ ಇದನ್ನು ಈ ಜಾಬ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಪ್ಲೈ ಮಾಡಿ. ಸೊ ಅಪ್ಲೈ ಮಾಡೋದು ನಿಮ್ಗೆ ಗೊತ್ತಾಗಿಲ್ಲ, ಈ ಲಿಂಕ್ ನೋಡಿ ನಿಮಗೆ ಗೊತ್ತಾಗಿಲ್ಲ ಅಂತ ಹೇಳಿದರೆ ಯೂಟ್ಯೂಬಲ್ಲಿ ಹೋಗಿ jananudi YouTube channel ಅಂತ ಸರ್ಚ್ ಮಾಡಿ, ಮೊದಲನೇ ವಿಡಿಯೋ ಆಗಿರುತ್ತೆ. ಸೊ ಆ ವಿಡಿಯೋ ನೋಡಿಕೊಂಡು ನೀವು ಅಪ್ಲೈ ಮಾಡಿ. ಸೊ ಇಲ್ಲಪ್ಪ ಅಂತ ಹೇಳಿದ್ರೆ ಯೂಟ್ಯೂಬ್ ಲಿಂಕ್ ಅಂದರೆ ನನ್ನ ಒಂದು jananudi YouTube ಲಿಂಕನ್ನು ನಾನು ಈ ಒಂದು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಓಕೆನಾ. ಸೊ ಅದರಿಂದ ನೀವು ಬೇಕಾದರೂ ಅಲ್ಲಿ ನೋಡಬಹುದು, ಓಕೆ. ಸೊ ಇಲ್ಲಿ ನಾನು ತೋರಿಸ್ತೀನಿ ನಿಮಗೆ ಅದೇ ಥರ ಯಾವ ಥರ ನೀವು ಓಪನ್ ಮಾಡಬೇಕು ಅಂತ ಹೇಳಿಬಿಟ್ಟು. ಸೊ ನಮ್ಮದು ಓಪನ್ ಆದ ತಕ್ಷಣ ಈ ರೀತಿ ಪ್ರಾಜೆಕ್ಟ್ಗಳಾಗಿರ್ಬೋದು ಮತ್ತು ನಮ್ಮ ಪ್ರೊಫೈಲ್ ಆಗಿರ್ಬೋದು, ಸೊ ಎಲ್ಲವೂ ಕೂಡ ನಮಗೆ ಈ ಥರ ತೋರಿಸುತ್ತೆ. ಸೊ ಯಾವ ಥರ ಸ್ಟಾರ್ಟ್ ಮಾಡಬೇಕು ಅನ್ನೋದೆಲ್ಲವೂ ಕೂಡ ನಾನು ತೋರಿಸಿದ್ದೀನಿ, ಅದರಲ್ಲಿ ಹೋಗಿ ಇಂಟ್ರೆಸ್ಟ್ ಇದ್ದವರು ಅಪ್ಲೈ ಮಾಡಿ, ಓಕೆನಾ. ಸೊ ಬನ್ನಿ ಇವಾಗ ತೋರಿಸ್ತೀನಿ. ಸೊ ಮೊದಲಿಗೆ ನಿಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿ, ಓಟ ಓಪನ್ ಮಾಡಿ ಜನ ನುಡಿ, ಸೊ ಇಲ್ಲಿ ಬಂತು ನೋಡಿ jananudi YouTube channel ಅಂತ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ ತಕ್ಷಣ ಸೊ ನೋಡಿ ಮೊದಲೇದು ನನ್ನದೇ ಬರುವಂಥದ್ದು ಇಲ್ಲಿ. ಸೊ ನನ್ನ ಚಾನಲ್ ಬರುತ್ತೆ. ಸೊ ವ್ಯೂ ಚಾನಲ್ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ವಿಡಿಯೋಗಳು ಓಪನ್ ಆಗುತ್ತೆ. ಸೊ ನಿಮಗೆ ಹಲವಾರು ರೀತಿಯಂಥ ಜಾಬ್ಗಳು ಕೂಡ ನಾನು ಇಲ್ಲಿ ಕೊಟ್ಟಿದ್ದೀನಿ, ಬೇಕಿದ್ರೆ ಬೇರೆ ಜಾಬ್ ಕೂಡ ನೀವು ಅಪ್ಲೈ ಮಾಡಬಹುದು ನೋಡಿ. ಸೊ ಈಗ ನಾನು ಹೇಳಿರುವಂಥ ಜಾಬ್ ಬಂದ್ಬಿಟ್ಟು ಈ ಒಂದು ವಿಡಿಯೋ ಆಗಿರುತ್ತೆ. ಸೊ ಇಲ್ಲಿದೆ ನೋಡಿ, ಫಸ್ಟ್ ಒನ್ ಮನೆಯಿಂದಲೇ ಕೆಲಸ ಮಾಡಿ ಕನ್ನಡದಲ್ಲಿ ಕೆಲಸ ಅಂತ ಏನು ಹೇಳಿದ್ದೀನಲ್ವ, ಸೊ ಇದೇ ಆಗಿರುತ್ತೆ. ಸೊ ಯಾವ ರೀತಿ ಅಪ್ಲೈ ಮಾಡಬೇಕು, ಹೇಗೆ ನೀವು ಅದರಲ್ಲಿ ಕೆಲಸ ಮಾಡಬೇಕು ಏನು ಅನ್ನೋದನ್ನು ಸಂಪೂರ್ಣವಾಗಿ ಕೊಟ್ಟಿದ್ದೀನಿ, ಓಕೆನಾ. ಸೊ ಎಲ್ಲರೂ ಕೂಡ ಇಂಟ್ರೆಸ್ಟ್ ಇದ್ದವ್ರು ಎಲ್ಲರೂ ಕೂಡ ನೋಡಿ. ಸೊ ಇವಾಗ ನಾನು ತೋರಿಸ್ತೀನಿ ಯಾವ ರೀತಿ ಅಂತ ಹೇಳಿಬಿಟ್ಟು ಅದನ್ನು ವಿಡಿಯೋ ತೋ ಪ್ಲೇ ಮಾಡಿ ತೋರಿಸ್ತೀನಿ, ಓಕೆನಾ. ಸೊ ಇಲ್ಲಿ ನಾನು ಎಷ್ಟೋ ಜನ ಕೇಳ್ತೀರಾ ಮೇಡಮ್ ಲಿಂಕ್ ಎಲ್ಲಿದೆ ಅಂತ ಹೇಳ್ಬಿಟ್ಟು. ಸೊ ಲಿಂಕ್ ಇಲ್ಲಿರುತ್ತೆ, ಮೋರ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಓಕೆನಾ. ಸೊ ಇದೆ ನೋಡಿ.
ಈ ವಿಡಿಯೋ ಮಾಹಿತಿ ಹೇಗಿದ್ದೀರಾ?
So ಒಂದು ನಿಮಿಷ add ಬರ್ತಾ ಇದೆ, ತೋರಿಸ್ತೀನಿ ನಿಮ್ಗೆ, ಓಕೆನಾ.
I'm so excited to try this cute little red lipstick. Let's try this.
ಸೊ ನೋಡಿ, ಇದೇ application, ಅದೇ
General knowledge of the five
I'm so excited to try this cute little red lipstick.
same ನಾನು as it is ಹೇಳಿದ್ದೀನಲ್ವಾ, so ಅದೇ ಥರ.
Let's try this.
Terms and conditions ಮಾಡಿ.
so ನೋಡಿ, ಇಲ್ಲಿ ಯಾವ ಥರ ನೀವು ಅಪ್ಲೈ ಮಾಡಬೇಕು ಮತ್ತು ಯಾವ ಥರ ನೀವು ಟೆಸ್ಟ್ಗೆ ಇದು ಮಾಡಬೇಕು, ಸೊ ಎಲ್ಲ ನಾನು ತೋರಿಸಿದ್ದೀನಿ.
Living in the country that you are applying for and high school
So complete details ಇಲ್ಲಿದೆ. ನೀವೆಲ್ಲರೂ ಕೂಡ ಅಪ್ಲೈ ಮಾಡಬಹುದು.
ಹೇಳ್ತಿದ್ದಾರೆ.
ಯಾವುದೇ ಕಾರಣಕ್ಕೂ ಇದರಲ್ಲಿ ಮೋಸ ಇಲ್ಲ, ಯಾರಿಗೂ ಕೂಡ ಒಂದು ರೂಪಾಯಿ ಕೂಡ ಕೊಡೋ ಹಾಗಿಲ್ಲ.
ಸೊ ನೀವು confirm your current phone number form. So yes ಅಂತ ಕೊಡಿ, ಸಬ್ಮಿಟ್ ಆಗ್ತಾ ಬರುತ್ತೆ.
ಫುಲ್ಲಿ ಫ್ರೀ ಆಗಿರುತ್ತೆ. ಇಂಟ್ರೆಸ್ಟ್ ಇದ್ದವರು ಎಲ್ಲರೂ ಕೂಡ ಅಪ್ಲೈ ಮಾಡಿ. ಸೊ ಅಪ್ಲೈ ಮಾಡೋದ್ರಿಂದ ಹಿಡಿದು ಯಾವ ರೀತಿ ನೀವು ವರ್ಕ್ ಮಾಡಬೇಕು ಅನ್ನೋದೆಲ್ಲ ತೋರಿಸಿದ್ದೀನಿ.
ಹೇಳಿದ್ರೆ ಈ ಐದು
ಸೊ ನೋಡಬಹುದು ನೀವಿಲ್ಲಿ. ಸೊ ಪೂರ್ತಿ ವಿಡಿಯೋನ interest ಇದ್ದವರು ಹೋಗಿ ನೋಡಿ, ಓಕೆನಾ?
Identify the correct option to complete the sentence had I know about the meeting I dash earlier ಅಂತ ಕೇಳ್ತಿದ್ದಾರೆ.
so ಹಾಗೆ ಯಾರೇನ ನನ್ನ channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ.
ಸೊ ಗೊತ್ತಿದ್ದರೆ ಡೈರೆಕ್ಟಾಗಿ ಆನ್ಸರ್ ಮಾಡಿ, ಗೊತ್ತಿಲ್ಲ ಅಂದವ್ರಿಗೆ ನಾನು ಹೇಳ್ಕೊಡ್ತಾ ಇರುವಂಥದ್ದು, ಓಕೆನಾ?
ಅಲ್ಲಿಯವರೆಗೂ ನನ್ನ ಚಾನಲನ್ನು ನೋಡ್ತಾ ಇರಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ, ಓಕೆನಾ?
ಸೊ ಏನು ಮಹಾ ಇದರಲ್ಲಿರೋದು, ನೀವು ಹಿಂಗೆ ತೋರಿಸ್ತಾ ಇದ್ದೀರಲ್ಲ ಅಂತ ಹೇಳಿ.